ಆತ ಮೂವರು ಹೆಂಡತಿಯರ ಮುದ್ದಿನ ಗಂಡ. ಆತನಿಗೆ ಒಂಬತ್ತು ಜನ ಮಕ್ಕಳು. ಹೇಗಪ್ಪ ಮನೆ ನಿರ್ವಹಣೆ ಮಾಡೋದು ಅಂತಿದವ ಕಳ್ಳತನಕ್ಕಿಳಿದಿದ್ದ. ಮಗನ್ ಜೊತೆ ಸೇರಿ ಒಂಬತ್ತು ಮನೆ ದೋಚಿದವ ಲಾಕ್ ಆಗಿದ್ದಾನೆ.
ಮೂರು ಹೆಂಡಿರ ಮುದ್ದಿನ ಗಂಡ ಆಗಿದ್ದು ಕಳ್ಳ. ಪತ್ನಿಯರ ಶೋಕಿ ಕಳ್ಳತನಕ್ಕಿಳಿದ ಕಿಲಾಡಿ. ಶಿವಶಿವ, ಈ ಕಾಲದಲ್ಲಿ ಒಬ್ಳನ್ ಕಟ್ಕೊಂಡು ಜೀವನ ನಡೆಸೋದೇ ಕಷ್ಟ ಆಗೋಗಿದೆ. ಮಂತ್ ಎಂಡ್ಗೆ ಶಾಪಿಂಗ್ ಕರ್ಕೊಂಡು ಹೋಗೋದಕ್ಕೂ ದುಡ್ಡಿಲ್ದೇ ಪರದಾಡ್ತಾರೆ. ಹೆಂಡತಿ ಮಕ್ಕಳು ಕಟ್ಕೊಂಡು ಜೀವನ ನಡೆಸೋದು ತುಂಬಾನೇ ಕಷ್ಟ ಅಂತ ಗೋಳಾಡ್ತಾರೆ. ಅಂಥದ್ರಲ್ಲಿ ಈ ಭೂಪನ ಸಂಸಾರದ ಕಥೆ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ವಜ್ರಮುನಿ ರೇಂಜ್ಗೆ ಪೋಸ್ ಕೊಟ್ಟಿರೋ ಈತನ ಹೆಸರು ಬಾಬಾಜಾನ್. bengaluru ಇನ ಎಲೆಕ್ಟ್ರಾನಿಕ್ ಸಿಟಿ ನಿವಾಸಿ. ಈಗಿನ ಕಾಲದಲ್ಲಿ ಒಂದು ಹುಡುಗಿ ಸಿಕ್ತಿಲ್ಲ ಅಂತ ಒದ್ದಾಡ್ತಿದ್ರೆ ಇವನು ಮೂರು ಮೂರು ಮದುವೆ ಮಾಡಿಕೊಂಡು ಕಿಲಕಿಲ ಅಂತಿದ್ದಾನೆ. ಮೊದಮೊದಲು ಜಾಲಿ ಜಾಲಿ ಅಂತಿದ್ದವನು ಒಂಬತ್ತು ಮಕ್ಕಳಿಗೆ ತಂದೇನೂ ಆಗಿದ್ದಾನೆ. ಮೂರು ಹೆಂಡ್ತೀರು ಒಂಬತ್ತು ಮಕ್ಕಳನ್ನ ಕಟ್ಕೊಂಡು bengaluru ಲ್ಲಿ ಜೀವನ ನಡೆಸೋದು ಅಂದ್ರೆ ಸುಮ್ಮನೆನಾ? ತಂದು ಹಾಕದಿರೋ ಗಂಡನ ವಿರುದ್ಧ ಹೆಂಡ್ತೀರು ಮೂಗು ಮುರಿಯೋದಕ್ಕೆ ಶುರು ಮಾಡಿದ್ರು. ದುಡಿಯೋದಕ್ಕೋದ್ರೆ ಎಲ್ಲರ ಹೊಟ್ಟೆ ತುಂಬಲ್ಲ ಅಂತ ಗೊತ್ತಾಗಿ ಬಾಬಾಜಾನ್ ಕಳ್ಳತನಕ್ಕೆ ಇಳಿದಿದ್ದಾನೆ. ತನ್ನ ಅಪ್ರಾಪ್ತ ಮಗನನ್ನು ಕರೆದುಕೊಂಡು ಬರೋಬ್ಬರಿ ಒಂಬತ್ತು ಮನೆ ಗುಡಿಸಿ ಗುಂಡಾಂತರ ಮಾಡಿದ್ದಾನೆ. ಕಳ್ಳತನವನ್ನೇ ವೃತ್ತಿ ಮಾಡಿಕೊಂಡ ಬಾಬಾಜಾನ್ ಇತ್ತೀಚೆಗೆ ಬೆಟ್ಟದಾಸನಪುರದಲ್ಲಿರೋ ಮನೆಗೆ ಕನ್ನ ಹಾಕಿದ್ದ. ಇದೇ ಪ್ರಕರಣದ ಬೆನ್ನು ಬಿದ್ದ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ವೇಳೆ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ಕಳ್ಳತನ ಮಾಡಿದೆ ಅಂತ ಬಾಬಾಜಾನ್ ಬಾಯ್ಬಿಟ್ಟಿದ್ದಾನೆ. ಸದ್ಯ ಆರೋಪಿಯಿಂದ ಹದಿನಾರೂವರೆ ಲಕ್ಷ ಮೌಲ್ಯದ ನೂರ ಎಂಬತ್ತೆಂಟು ಗ್ರಾಂ ಚಿನ್ನಾಭರಣ, ಐನೂರ ಐವತ್ತು ಗ್ರಾಂ ಬೆಳ್ಳಿ ವಸ್ತುಗಳನ್ನ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಆರೋಪಿ ಬಂದು ಈ ರೀತಿ ಮನೆ ಒಳಗಡೆ ಹೋಗಿ ಆ ಮನೆಯಲ್ಲಿ ಇಟ್ಟಿರ್ತಕ್ಕಂಥ ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ನಂತರ ಅವರಿಗೆ ಗೊತ್ತಾಗಿ ಪೊಲೀಸ್ ಠಾಣೆಯಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿರ್ತಾರೆ. ಇದರ ಆಧಾರದ ಮೇಲೆ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿರ್ತಕ್ಕಂಥ ಪೊಲೀಸರು ಇದೇ ತಿಂಗಳ ಹದಿಮೂರನೇ ತಾರೀಕಿನಂದು ಮೈಲಸಂದ್ರದ ಗ್ರಾಮದಲ್ಲಿ ಓರ್ವ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಆತನಿಂದ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿ ಈ ಎಲ್ಲ ವಸ್ತುಗಳನ್ನು ರಿಕವರಿ ಮಾಡಿರ್ತಾರೆ. ಇದರಲ್ಲಿ ಕೂಡ ಆರೋಪಿ ಏನಿದ್ದಾನೆ ಎಂ ಒ ಬಿ ವ್ಯಕ್ತಿಯಾಗಿದ್ದು, ಈ ಹಿಂದೆಯೂ ಕೂಡ ಆತನ ಮೇಲೆ ಐದು ಪ್ರಕರಣಗಳು ದಾಖಲಾಗಿದ್ದಾವೆ.
ಹೆಂಡತಿ ಮಕ್ಕಳನ್ನ ಸಾಕೋದಕ್ಕಾಗಲ್ಲ ಅಂದ್ರೆ ಅದು ಹೇಗೆ ಮದುವೆ ಆಗ್ತಾರೋ ಗೊತ್ತಿಲ್ಲ. ಕೊನೆಗೆ ಮಾಡಬಾರದು ಕೆಲಸ ಮಾಡಿ ಕತ್ತಲೆ ಕೋಣೆಯಲ್ಲಿ ಒದ್ದಾಡುವಂತಾಗಿದೆ. Manjunath N, crime bureau, news eighteen, Bengaluru.
ಆ ಅಜ್ಜಿಗೆ ಮೊಮ್ಮಗ ಅಂದ್ರೆ ತುಂಬಾನೇ ಇಷ್ಟ. ಎಷ್ಟಾದ್ರೂ ಹಣ ಖರ್ಚಾಗ್ಲಿ ಓದ್ಸೋಕೆ ಮುಂದಾಗಿದ್ಲು. ಆದ್ರೆ ಆತನಿಗೆ ವಿದ್ಯಾಭ್ಯಾಸ ತಲೆಗೆ ಹತ್ತಲೇ ಇಲ್ಲ. ಬದಲಿಗೆ ಆಟೋ ಕೊಡಿಸು ಅಂತ ಅಜ್ಜಿಗೆ ದುಂಬಾಲು ಬಿದ್ದಿದ್ದ. ಕೊಡ್ಸಲ್ಲ ಎಂದಿದ್ದಕ್ಕೆ ಅಜ್ಜಿ ಮನೆಗೆ ಕನ್ನ ಹಾಕಿದ್ದಾನೆ.
ಅಜ್ಜಿ ಮೊಮ್ಮಗನ ನಡುವಿನ ಪ್ರೀತಿಯನ್ನ ಅಳೆಯೋದಕ್ಕೆ ಆಗಲ್ಲ ಬಿಡಿ. ಹುಟ್ಟಿದಾಗಿನಿಂದ ಅಕ್ಕರೆಯ ಪ್ರೀತಿ ಕೊಟ್ಟು ಮುದ್ದಾಡಿ ಸಾಕಿರ್ತಾಳೆ. ಮೊಮ್ಮಕ್ಕಳ ಖುಷಿಗಾಗಿ ಏನ್ ಬೇಕಾದ್ರೂ ಮಾಡ್ತಾರೆ. ಆದ್ರೆ ಕೆಲ ಕಿತಾಪತಿ ಮೊಮ್ಮಕ್ಕಳು ಮಾಡಬಾರದ ಮೋಸ ಮಾಡ್ಬಿಡ್ತಾರೆ. ಬೆಂಗಳೂರಲ್ಲಿ ಇಂಥದ್ದೇ ಘಟನೆ ನಡೆದು ಹೋಗಿದೆ. ಆಟೋ ಕೊಡಿಸದಿದ್ದಕ್ಕೆ ಅಜ್ಜಿ ಮನೆಗೆ ಕನ್ನ. ಅಜ್ಜಿ ಶಾಕ್, ಕಳ್ ಮೊಮ್ಮಗ ಅರೆಸ್ಟ್. ಈ ಕಳ್ ಮೊಮ್ಮಗನ ಹೆಸರು ಮಿಥುನ್, ಸುಂಕದಕಟ್ಟೆ ನಿವಾಸಿ. ಪಿಯುಸಿ ಮುಗಿಸಿ ವಿದ್ಯಾಭ್ಯಾಸಕ್ಕೆ ಗುಡ್ ಬೈ ಹೇಳಿದವನಿಗೆ ಆಟೋ ಅಂದ್ರೆ ಪ್ರಾಣ. ಮನೆಯಲ್ಲಿ ಆಟೋ ಕೊಡಿಸಿ ಅಂತ ಎಷ್ಟೇ ಪಟ್ಟು ಹಿಡಿದ್ರೂ ಕೊಡಿಸಿರ್ಲಿಲ್ಲ. ಹೀಗಾಗಿ ವಿಜಯಾನಂದ ಲೇಔಟ್ನಲ್ಲಿರೋ ಅಜ್ಜಿ ಮನೆಗೆ ತೆರಳಿದ್ದ. ನನ್ಗೊಂದು ಆಟೋ ಕೊಡಿಸು ಅಂತ ಅಜ್ಜಿ ಹಿಂದೆ ಬಿದ್ದಿದ್ದ. ಆದ್ರೆ ಅಜ್ಜಿ ಆಟೋಗೆಲ್ಲ ಹಣ ಕೊಡಲ್ಲ, ಸ್ಟಡಿ ಮಾಡಿದ್ರೆ ಮಾತ್ರ ಕೊಡ್ತೀನಿ ಅಂದಿದ್ರಂತೆ. ಇದ್ರಿಂದ ಕೋಪಗೊಂಡಿದ್ದ ಮಿಥುನ್ ಅಜ್ಜಿ ಮನೆಗೆ ಕನ್ನ ಹಾಕೋದಕ್ಕೆ ಖತರ್ನಾಕ್ ಪ್ಲಾನ್ ಮಾಡಿದ್ದ. ಮೇ ಏಳರಂದು ಮಿಥುನ್ ಅಜ್ಜಿ ಅಮೃತ್ತೂರಿನ ಹೊಸಪಾಳ್ಯಕ್ಕೆ ತೆರಳಿದ್ರಂತೆ. ಇದೇ ಸರಿಯಾದ ಸಮಯ ಅಂತ ಮಿಥುನ್ ನಕಲಿ ಕೀ ಬಳಸಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಬೀರುವಿನಲ್ಲಿದ್ದ ಹತ್ತು ಲಕ್ಷ ನಗದು ಹಾಗೂ ನೂರ ಇಪ್ಪತ್ತೈದು ಗ್ರಾಂ ಚಿನ್ನಾಭರಣಗಳನ್ನ ದೋಚಿ ಎಸ್ಕೇಪ್ ಆಗಿದ್ದ. ಅಜ್ಜಿ ಮನೆಗೆ ವಾಪಸ್ ಬರ್ತಾ ಇದ್ದಂತೆ ಕಳ್ಳತನ ಆಗಿರೋದು ಗೊತ್ತಾಗಿ ದೂರು ಕೊಟ್ಟಿದ್ರು. ಅಖಾಡಕ್ಕಿಳಿದ ಖಾಕಿ ಪಡೆ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ.
ಈ ಫಿರ್ಯಾದಿದಾರ ಮೊಮ್ಮಗನೇ, ಅಂದರೆ ಮಗಳ ಮಗನೇ ಈ ಒಂದು ಕೃತ್ಯವನ್ನು ನಡೆದಿರ್ತ ಮಾಡಿರ್ತಕ್ಕಂಥದ್ದು ಗೊತ್ತಾಗ್ತದೆ. ಆತನನ್ನು ಒಂಬತ್ತನೇ ತಾರೀಕು ಮೇ ತಿಂಗಳಂದು ಬಂಧಿಸಿ ಆತನಿಂದ ಕೂಲಂಕುಷ ವಿಚಾರಣೆಯನ್ನು ಮಾಡಿ ಈ ಕಳ್ಳತನ ಮಾಡಿರ್ತಕ್ಕಂಥ ಎಲ್ಲ ಚಿನ್ನಾಭರಣಗಳನ್ನು ಮತ್ತು ಹಣವನ್ನು ಪೊಲೀಸ್ನವರು ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಏನಿದ್ದಾನೆ, ಈಗಾಗಲೇ ಹೇಳಿದ ಹಾಗೆ ಫಿರ್ಯಾದಿದಾರರ ಮೊಮ್ಮಗ ಆಗಿದ್ದು ಆತ ಇಪ್ಪತ್ತ್ಮೂರು ವರ್ಷದವನು.
ಒಟ್ಟಾರೆ ಆಟೋ ಮೇಲಿನ ಮೋಹಕ್ಕೆ ಬಿದ್ದವ ಅಜ್ಜಿಗೆ ಮೋಸ ಮಾಡಿದ್ದು ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯುವಂತಾಗಿದ್ದಾನೆ. Manjunath N, crime bureau, news eighteen, Bengaluru.